ಲಕ್ಷಾಂತರ ರಾಮರುಗಳು ಇವತ್ತು ಕೂಡ ವಸತಿ ಇರಲಾರ್ದೆ ಇವತ್ತು ಬೀದಿ ಪಾಲಾಗಿದ್ದಾರೆ ಭಾರತ ದೇಶದಲ್ಲಿ. ಲಕ್ಷಾಂತರ ಜನರು ಇವತ್ತು ಬೀದಿಯಲ್ಲಿ ಇವತ್ತು ಕೂಡ ವಾಸ ಮಾಡ್ತಾ ಇದ್ದಾರೆ. ಯಾಕೆ ಇವರು ಕನಿಷ್ಠ ಒಂದು ಗುಡಿಸಲನ್ನು ಕೂಡ ನಿಮ್ಗೆ ಒದಗಿಸ್ಲಿಕ್ಕೆ ಆಗ್ತಾ ಇಲ್ಲ? ನರೇಂದ್ರ ಮೋದಿ ಅವರೇ, ಸನ್ಮಾನ್ಯ ಪ್ರಧಾನಮಂತ್ರಿಗಳು, 10 ವರ್ಷ ಆಡಳಿತ ಮಾಡ್ಲಿಕ್ಕೆ ದೇಶದಲ್ಲಿ ನೀವೆಲ್ಲರೂ ಕೂಡ ಯಾಕೆ ಒಂದು ವಸತಿ ಸೌಲಭ್ಯ ಕೊಡ್ಲಿಕ್ಕೆ ಆಗ್ತಾ ಇಲ್ಲ? ಯಾರು ಕೇಳಬೇಕಾಗಿದೆ? ಅಚ್ಚೇ ದಿನ ಆಯೇಗ, ವರ್ಷಕ್ಕೆ 2 ಕೋಟಿ ಉದ್ಯೋಗ ನಿಮ್ಗೆ ಉದ್ಯೋಗನ ಸೃಷ್ಟಿ ಮಾಡ್ತೀವಿ, ನಮಗ್ ಓಟ್ ಕೊಡ್ರಿ. ಈ ಕಾಂಗ್ರೆಸ್ ಪಕ್ಷದವ್ರು ಇದಾರಲ್ಲ, ಇವ್ರು ಮಹಾನ್ ಭ್ರಷ್ಟರು, ಇವ್ರು ಇಡೀ ದೇಶವನ್ನ ಹಾಳು ಮಾಡಿಬಿಟ್ಟಿದ್ದಾರೆ. ಹೀಗಾಗಿ ನಾವು ಬಿಜೆಪಿ ಬರ್ತೀವಿ, ನಮಗೆ ಅಧಿಕಾರ ಕೊಡಿ, ನಿಮಗೆ ಇಡೀ ದೇಶವನ್ನು ಸುಂದರವಾಗಿ ಕಟ್ತೀವಿ ಅಂತ ಆಶ್ವಾಸನೆ ಕೊಟ್ಟರು 14ರಲ್ಲಿ ಬಿಜೆಪಿ ಅವರು. ನಾವು ನಂಬಿದ್ವಿ, ಓಟ್ ಹಾಕಿದ್ವಿ. ವರ್ಷಕ್ಕೆ 2 ಕೋಟಿ ಅಂತ ಹೇಳಿದ್ರೆ 2014ರಿಂದ 2024 ಎಷ್ಟು ವರ್ಷ ಆಯ್ತಪ್ಪ? ಎಷ್ಟು ವರ್ಷ ಆಯ್ತು? 10 ವರ್ಷ. 10 ವರ್ಷದಲ್ಲಿ ಎಷ್ಟು ಉದ್ಯೋಗಗಳನ್ನ ಅವರು ಸೃಷ್ಟಿ ಮಾಡಬೇಕಾಗಿತ್ತು?
2 ಕೋಟಿ.
20 ಕೋಟಿ. 20 ಕೋಟಿ ಅಲ್ಲ ಕಾಮ್ರೇಡ್ಸ್, 20 ಕೋಟಿ ಉದ್ಯೋಗ ಸೃಷ್ಟಿ ಮಾಡೋದಲ್ಲ, ಇರತಕ್ಕಂತ ಉದ್ಯೋಗಗಳನ್ನು ಕೂಡ ಉಳಿಸ್ಲಿಲ್ಲ. ಒಂದೇ ಒಂದು ಉದ್ಯೋಗ ಸೃಷ್ಟಿ ಮಾಡ್ಲಿಕ್ಕೆ ಆಗದೆ ಇರ್ತಕ್ಕಂತ ಅತ್ಯಂತ ಕೆಟ್ಟ ಯುವಜನ ವಿರೋಧಿ ಸರ್ಕಾರ ಇವತ್ತು ನಮ್ಮನ್ನ ಆಳ್ತಾ ಇದೆ. ಇಷ್ಟು ಸರಿ ಬಜೆಟ್.